ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಪ್ರಿಯವಾದಂಥ ಈ ಒಂದು ಕಾಯಿ ದೀಪದ ಆರಾಧನೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಕಾಯಿ ದೀಪದ ಆರಾಧನೆಯನ್ನು ಮಾಡುವುದರಿಂದ ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವೇನೋ ಒಂದು ಸಂಕಲ್ಪ ಮಾಡಿಕೊಂಡ್ರೆ ಶಿವನ ಎದುರಿಗೆ ಬಹು ಬೇಗನೆ ವರ ಕೊಡುವಂಥ ಶಿವನೇ ಅಂತಲೇ ಹೇಳ್ಬೋದು. ಹಾಗಾಗಿ ಶಿವನಿಗೆ ಬೆಳಗುವಂಥ ಕಾಯಿ ದೀಪದ ಆರಾಧನೆಯನ್ನು ನೋಡ್ಕೊಳ್ಳೋಣ ಸ್ನೇಹಿತರೆ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ ಇವಾಗ ನೋಡಿ, ಮೊದಲಿಗೆ ನಾನು ಅಷ್ಟದಳ ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ದೇವ್ರ ಮನೆಯಲ್ಲಿ ಈ ಒಂದು ದೀಪದ ಆರಾಧನೆಯನ್ನು ಮಾಡಬೇಕಾಗುತ್ತೆ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಇದಕ್ಕೆ ನಾನು ಶುದ್ಧವಾದ ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆ ತೊಗೋಬೇಕಾಗಿತ್ತೆ. ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಎರಡು ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮವನ್ನು ಲೇಪಿಸ್ಕೊಂಡಿದ್ದೀನಿ. ಮತ್ತು ನೀವೇನಾದರೂ ಮನೆಯಲ್ಲಿ ಮಾಡ್ತಿದ್ದೀರಂದರೆ ಈ ರೀತಿ ಮಾಡಬೇಕಾಗುತ್ತೆ. ಇಲ್ಲ ನೀವು ದೇವಸ್ಥಾನದಲ್ಲಿ ಮಾಡ್ತಿದ್ದೀರಾ ಅಂತಂದರೆ ದೇವಸ್ಥಾನದಲ್ಲಿ ಅಡಿಕೆ ತಟ್ಟೆ ಆಗಲಿ ಅಥವಾ ಮುತ್ತಲೆಲೆದಲ್ಲಿ ಸಿಗುತ್ತೆ, ಅದರಲ್ಲಿ ನೀವು ಈ ಒಂದು ಕಾಯಿ ದೀಪದ ಆರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿರಿ, ಅರಿಶಿನ ಕುಂಕುಮ ಲೇಪಿಸ್ಕೊಂಡು ಅಕ್ಷತೆಗಳನ್ನು ಹಾಕ್ಕೊಂಡು ಒಂದು ಬಿಲ್ಪತ್ರೆಯನ್ನು ಏರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಶಿವನಿಗೆ ಪ್ರಿಯವಾದಂಥ ಬಿಲ್ವಪತ್ರೆ ಅಂದರೆ ತುಂಬ ಇಷ್ಟ. ಭಸ್ಮ, ಬಿಲ್ವಪತ್ರೆ, ತುಂಬೆ ಹೂವು ಅಂದರೆ ಶಿವನಿಗೆ ಅಂದರೆ ಅತ್ಯಂತ ಪ್ರಿಯಕರವಾದದ್ದು. ಹಾಗಾಗಿ ಅವನಿಗೆ ಪ್ರಿಯವಾದಂಥ ಹೂಗಳನ್ನೇ ತುಂಬ ಅರ್ಪಿಸೋದು ತುಂಬ ಚ ಪ್ರಿಯಕರ ಸ್ನೇಹಿತರೆ. ನೋಡಿರಿ, ಇವಾಗ ಮೂರು ಇಡಿಯಾಗಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮೂರು ಇಡಿಯಾಗಷ್ಟು ಅಕ್ಕಿ ತೊಗೊಂಡು ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ನಾವು ಯಾವ ಕಾರಣಕ್ಕೋಸ್ಕರ ಯಾವ ನಾವು ಸಂಕಲ್ಪ ಮಾಡ್ಕೊಂಡು ಈ ಒಂದು ಪೂಜೆ ಮಾಡ್ತಾಯಿದ್ದೀವಿ, ದೀಪದ ಆರಾಧನೆ ಮಾಡ್ಕೊತಾ ಇದ್ದೀವಿ ಅನ್ನೋದನ್ನು ಮೊದಲಿಗೆ ಶಿವನಲ್ಲಿ ಸಂಕಲ್ಪ ಮಾಡ್ಕೋಬೇಕು. ತದನಂತರ ಈ ಒಂದು ದೀಪದ ಆರಾಧನೆ ಮಾಡೋದು ತುಂಬ ಶ್ರೇಯಸ್ಕರ ಸ್ನೇಹಿತರೆ. ಮತ್ತು ಈ ಒಂದು ಕೊನೆ ಸೋಮವಾರ ಆದರೂ ಈ ಒಂದು ದೀಪದ ಆರಾಧನೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಕಾರ್ತಿಕ ಮಾಸದಲ್ಲಿ ಎಷ್ಟು ಎಷ್ಟು ದೀಪಗಳನ್ನು ನಾವು ದೇ ಬೆಳಗುತ್ತೇವೋ ಅಷ್ಟು ಶಿವನಿಗೆ ಇಷ್ಟ. ಹಾಗಾಗಿ ಮೊದಲಿಗೆ ನಾವು ಈ ಒಂದು ದೀಪಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಮತ್ತು ಇವಾಗ ಕಾಯಿನ ನಾನು ತೊಗೊಂಡಿದ್ದೀನಿ ನೋಡಿರಿ. ಕಾಯಿ ಸಂಕಲ್ಪ ಮಾಡಿಕೊಂಡು ಶಿವನೆದುರಿಗೆ ಫೋಟೋ ಅಥವಾ ವಿಗ್ರಹ ಇದ್ದರೆ ಮಾಡ್ಕೋಬೋದು, ಇಲ್ಲಾಂದರೆ ಯಾವುದು ಇಲ್ಲಪ್ಪ ಅಂದರೆ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಈ ರೀತಿ ಎರಡು ಭಾಗವಾಗಿ ಹೊಡ್ಕೊಂಬರ್ಬೇಕಾಗುತ್ತೆ. ತದನಂತರ ಇದಕ್ಕೆ ನಾನು ಮೂರು ಬತ್ತಿ ಹೊಸದು ಹಾಕ್ಕೊಂಡಿದ್ದೀನಿ. ಕುಂಕುಮದಲ್ಲಿ ಬತ್ತಿಯನ್ನು ಹೊಸದು ತದನಂತರ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ನೀವು ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ತುಪ್ಪವನ್ನಾಗಲಿ ಬಳಸಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಎಳ್ಳೆಣ್ಣೆ ಬೇರೆ ಎಣ್ಣೆಗಳನ್ನು ಬಳಸಬಾರ್ದು ಸ್ನೇಹಿತರೆ. ಇವಾಗ ನೋಡಿ, ಬಿಲ್ಪತ್ರೆ ಮತ್ತು ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವಾಗ ಅರಿಶಿನ ಕುಂಕುಮವನ್ನು ಎರಡು ಕಾಯಿಗಳಿಗೂ ಇಟ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಏನೇ ಒಂದು ಆರ್ಥಿಕ ಸಮಸ್ಯೆ ಆಗಲಿ ಅಥವಾ ಆರೋಗ್ಯದಲ್ಲಿ ಏನೇ ಒಂದು ಏರುಪೇರಾಗಲಿ ಅಥವಾ ಏನಾದರೂ ಕೆಲವೊಬ್ಬರು ಮಕ್ಕಳ ಸಮಸ್ಯೆಗೆ ಏನಾದರೂ ಸಂತಾನಕ್ಕೆ ಅಪೇಕ್ಷೆ ಪಟ್ಟು ಸಂತಾನ ಪೂಜೆ ಮಾಡ್ತಾಯಿದ್ರೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಸಂಕಲ್ಪ ಮಾಡಿಕೊಂಡು ದೀಪ ಬೆಳಗೋದ್ರಿಂದ ಬಹು ಬೇಗನೆ ಅನ್ನೋದು ಫಲ ದೊರೆಯುತ್ತೆ ಸ್ನೇಹಿತರೆ. ಖಂಡಿತ ನೀವು ಕೂಡ ತಪ್ಪದೇ ಈ ಒಂದು ಕಾರ್ತಿಕ ಮಾಸದಲ್ಲಿ ಈ ಒಂದು ಕಾಯಿ ದೀಪದ ಆರಾಧನೆ ಮಾಡಿ ಸ್ನೇಹಿತರೆ.
ಮತ್ತು ಈ ಒಂದು ಕಾಯಿ ದೀಪದ ಆರಾಧನೆಯನ್ನು ನೀವು ಸಾಯಂಕಾಲ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ. ಯಾಕಂದರೆ ಈ ಒಂದು ನಾವು ಎಷ್ಟು ಬೇಗ ನಾವು ಶಿವನಿಗೆ ನಾವು ಒಲಿಬೇಕು ಅಂದ್ಕೊಂಡಿರ್ತೀವಲ್ವ, ಅಷ್ಟು ಬೇಗ ನಮ್ಗೆ ಫಲ ಸಿಗಬೇಕು ಅಂದರೆ ಅದ್ರ ತಕ್ಕನೆ ನಾವು ಪೂಜೆ ದೀಪಗಳ ಆರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಮತ್ತು ಈ ಒಂದು ದೀಪವನ್ನು ಹಚ್ಚುವಾಗ ಯಾವುದೇ ಕಾರಣಕ್ಕೂ ನಾವು ಮ್ಯಾಚ್ ಬಾಕ್ಸಿಂದ ಹಚ್ಚಬಾರ್ದು. ಗಂಧದ ಕಡ್ಡಿ ಅಥವಾ ಏಕಾರ್ತೆಯಿಂದ ಈ ಒಂದು ದೀಪವನ್ನು ಬೆಳಗಬೇಕಾಗುತ್ತೆ. ಮತ್ತು ದೀಪವನ್ನು ಹಚ್ಚುವಾಗ ಮಂತ್ರವನ್ನು ಹೇಳಿದ್ದೀನಿ ಸ್ನೇಹಿತರೆ. ಶುಭಂ ಕರೋತಿ ಕಲ್ಯಾಣಂ ಶತ್ರುಬುದ್ಧಿ ವಿನಾಶಕಾಯ ಧನಪದ ಆಯ ಆರೋಗ್ಯಂ ಸಂಪದ ಓಂ ಲಕ್ಷ್ಮೀ ದೇವಿ ನಮೋಸ್ತುತೆ ಅಂತ ನಿಮಗೆ ಈ ಒಂದು ಮಂತ್ರವನ್ನು ಹೇಳಿದ್ದೀನಿ ಸ್ನೇಹಿತರೆ. ತದನಂತರ ನೀವು ಮನೆಯಲ್ಲಿ ಬೆಳಗೋದಾದರೆ ಈ ರೀತಿ ಎಲ್ಲ ಚೆನ್ನಾಗಿ ಪೂಜೆಯನ್ನು ಮಾಡಿ ಏನಾದರೂ ಒಂದು ಸ್ವಲ್ಪ ಸಜ್ಜಿಗೆ ಅಥವಾ ಏನಾದರೂ ಹಾಲು ಕಲ್ಸಕ್ಕರೆ ನೈವೇದ್ಯ ಮಾಡಿ ಶಿವನ ಮುಂದೆ ಈ ಒಂದು ದೀಪದ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಅಥವಾ ದೇವಸ್ಥಾನದಲ್ಲಿ ಮಾಡ್ತಿದ್ದೀರಾ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಅಲ್ಲೇ ಇಟ್ಟು ಬರಬೇಕಾಗುತ್ತೆ. ಇವು ನೀವೇನು ಉಪಯೋಗ ಮಾಡಿರ್ತೀರಲ್ವ, ಕಾಯಿ ಅಕ್ಕಿ ಇವನ್ನೆಲ್ಲವನ್ನು ಗೋಮಾತೆಗೆ ಕೊಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಉಪಯೋಗ ಮಾಡಬಾರ್ದು. ಮತ್ತು ಇದರಲ್ಲಿರೋಂಥ ಹೂಗಳಾಗಲಿ ಮತ್ತು ಬಿಲ್ಪತ್ರೆ ಆಗಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಇಲ್ಲಿ ಬಿಸಾಕಬೇಡಿ. ಇದನ್ನ ಒಂದು ಗಿಡದ ಕೆಳಗಾಗಲಿ ಅಥವಾ ನೀರಿಗಾಗಲಿ ಬಿಡಬೇಕಾಗುತ್ತೆ. ನಿಮಗೇನಾದರೂ ಹಸುಗಳು ಸಿಗಲಿಲ್ಲ ಅಂದರೂ ಅಕ್ಕಿ ಮತ್ತು ಕಾಯಿನೂ ಕೂಡ ನದಿಗೆ ಬಿಡಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಾವು ಉಪಯೋಗ ಮಾಡಬಾರ್ದು. ನೋಡಿದ್ರಲ್ಲ, ಈ ಒಂದು ಸರಳ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ನೀವು ಕೂಡ ಈ ಒಂದು ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಈ ಕಾಯಿ ದೀಪದ ಆರಾಧನೆಯನ್ನು ಮಾಡಿ ಸ್ನೇಹಿತರೆ. ಮನಸ್ಸಲ್ಲಿರುವಂಥ ಏನೇ ಒಂದು ಸಮಸ್ಯೆ ಇದ್ದರೂ, ಏನೋ ಒಂದು ತೊಂದರೆಗಳಿದ್ದರೂ ನಿವಾರಣೆ ಮಾಡ್ಕೊಳ್ಳಿ. ಮತ್ತು ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.